ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ತಾಯಿ ಪಾರ್ವತಿ ಅವರ ಹಿಂದಿನ ಜನ್ಮದಲ್ಲಿ ಯಾರು? Option A Gayatri, option B Saraswati, option C Narmada, option D Sati. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸತಿ. ತಾಯಿ ಪಾರ್ವತಿ ಅವರ ಹಿಂದಿನ ಜನ್ಮದಲ್ಲಿ ಸತಿ ಆಗಿದ್ದರು. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿ ಎಷ್ಟು ಬಾರಿ ಜನ್ಮ ಪಡೆದರು? ಆಪ್ಷನ್ ಎ 101 ಬಾರಿ, ಆಪ್ಷನ್ ಬಿ 108 ಬಾರಿ, ಆಪ್ಷನ್ ಸಿ 104 ಬಾರಿ, ಆಪ್ಷನ್ ಡಿ 107 ಬಾರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 107 ಬಾರಿ. ತಾಯಿ ಪಾರ್ವತಿಯವರು 107 ಬಾರಿ ಜನ್ಮವನ್ನು ಪಡೆದಿದ್ದರು. ಮುಂದಿನ ಪ್ರಶ್ನೆ, ಶಿವ ಮತ್ತು ತಾಯಿ ಪಾರ್ವತಿಯ ವಿವಾಹವನ್ನು ಯಾವ ಹಬ್ಬವಾಗಿ ಆಚರಿಸಲಾಗುತ್ತದೆ? Option A Shravana Shivaratri, option B Hariyali Teej, option C Mahashivratri ಹಬ್ಬ, ಆಪ್ಷನ್ ಡಿ ನವರಾತ್ರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾಶಿವರಾತ್ರಿ ಹಬ್ಬ. ಶಿವ ಮತ್ತು ತಾಯಿ ಪಾರ್ವತಿಯ ವಿವಾಹವನ್ನು ಮಹಾಶಿವರಾತ್ರಿ ಹಬ್ಬವಾಗಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿ ಮತ್ತು ಶಿವನಿಗೆ ಎಷ್ಟು ಮಕ್ಕಳಿದ್ದಾರೆ? ಆಪ್ಷನ್ ಎ ನಾಲ್ವರು ಪುತ್ರರು, ಆಪ್ಷನ್ ಬಿ ಐವರು ಪುತ್ರರು, ಆಪ್ಷನ್ ಸಿ ಒಬ್ಬ ಮಗ, ಆಪ್ಷನ್ ಡಿ ಇಬ್ಬರು ಪುತ್ರರು ಮತ್ತು ಒಬ್ಬ ಪುತ್ರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇಬ್ಬರು ಪುತ್ರರು ಮತ್ತು ಒಬ್ಬ ಪುತ್ರಿ. ತಾಯಿ ಪಾರ್ವತಿ ಮತ್ತು ಶಿವನಿಗೆ ಇಬ್ಬರು ಪುತ್ರರು ಮತ್ತು ಒಬ್ಬ ಪುತ್ರಿ ಇದ್ದಾಳೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿ ಮತ್ತು ಶಿವನ ನಿವಾಸ ಎಲ್ಲಿದೆ? ಆಪ್ಷನ್ ಎ ಹಿಮಾಲಯ ಪರ್ವತಗಳು, ಆಪ್ಷನ್ ಬಿ ಕೈಲಾಸ ಪರ್ವತ, ಆಪ್ಷನ್ ಸಿ ಹಿಮಗಿರಿ ಪರ್ವತ, ಆಪ್ಷನ್ ಡಿ ದ್ರೋಣಗಿರಿ ಪರ್ವತಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೈಲಾಸ ಪರ್ವತ. ತಾಯಿ ಪಾರ್ವತಿ ಮತ್ತು ಶಿವನ ನಿವಾಸ ಕೈಲಾಸ ಪರ್ವತ ಆಗಿದೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿಯ ಮೊದಲ ಅವತಾರ ಯಾವುದು? ಆಪ್ಷನ್ ಎ ಮಾ ದುರ್ಗಾ, ಆಪ್ಷನ್ ಬಿ ತಾಯಿ ಶೈಲಪುತ್ರಿ, ಆಪ್ಷನ್ ಸಿ ಮಾ ಕಾಳಿ, ಆಪ್ಷನ್ ಡಿ ತಾಯಿ ಬ್ರಹ್ಮಚಾರಿಣಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ತಾಯಿ ಶೈಲಪುತ್ರಿ. ತಾಯಿ ಪಾರ್ವತಿಯ ಮೊದಲ ಅವತಾರ ತಾಯಿ ಶೈಲಪುತ್ರಿ ಆಗಿದೆ. ಮುಂದಿನ ಪ್ರಶ್ನೆ, ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ತಾಯಿ ಪಾರ್ವತಿ ಯಾವ ಉಪವಾಸವನ್ನು ಆಚರಿಸಿದಳು? ಆಪ್ಷನ್ ಎ ಹರ್ತಾಲಿಕ ವ್ರತ, ಆಪ್ಷನ್ ಬಿ ಭೀಮನ ಪೂಜೆ, ಆಪ್ಷನ್ ಸಿ ಏಕಾದಶಿ, ಆಪ್ಷನ್ ಡಿ ಗೌರಿ ವ್ರತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹರ್ತಾಲಿಕಾ ವ್ರತ. ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ತಾಯಿ ಪಾರ್ವತಿಯು ಹರ್ತಾಲಿಕಾ ವ್ರತ ಉಪವಾಸವನ್ನು ಆಚರಿಸಿದಳು. ಮುಂದಿನ ಪ್ರಶ್ನೆ, ಪಾರ್ವತಿ ದೇವಿಗೆ ಎಷ್ಟು ಹೆಸರುಗಳಿವೆ? ಆಪ್ಷನ್ ಎ 111, ಆಪ್ಷನ್ ಬಿ 108, option C 101, option D 121. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 108. ಪಾರ್ವತಿ ದೇವಿಗೆ ಒಟ್ಟು 108 ಹೆಸರುಗಳಿವೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿ ಯಾರ ಅವತಾರ? ಆಪ್ಷನ್ ಎ ಮಹಾಲಕ್ಷ್ಮಿ, ಆಪ್ಷನ್ ಬಿ ತಾಯಿ ಸಾವಿತ್ರಿ, ಆಪ್ಷನ್ ಸಿ ತಾಯಿ ದುರ್ಗಾ, ಆಪ್ಷನ್ ಡಿ ತಾಯಿ ಸತಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ತಾಯಿ ದುರ್ಗಾ. ತಾಯಿ ಪಾರ್ವತಿಯು ತಾಯಿ ದುರ್ಗೆಯ ಅವತಾರವಾಗಿದ್ದಾಳೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿಯನ್ನು ಬೇರೆ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? Option A Mata Lakshmi, option B Mata Durga, option C Mahagauri, option D Mata Kali. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾಗೌರಿ. ತಾಯಿ ಪಾರ್ವತಿಯನ್ನು ಮಹಾಗೌರಿ ಹೆಸರಿನಿಂದ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿ ಎಷ್ಟು ವರ್ಷಗಳ ಕಾಲ ಶಿವನನ್ನು ಧ್ಯಾನಿಸಿದರು? ಆಪ್ಷನ್ ಎ 14,000 ವರ್ಷಗಳು, ಆಪ್ಷನ್ ಬಿ 12,000 ವರ್ಷಗಳು, ಆಪ್ಷನ್ ಸಿ 13,000 ವರ್ಷಗಳು, ಆಪ್ಷನ್ ಡಿ 11,000 ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 14,000 ವರ್ಷಗಳು. ತಾಯಿ ಪಾರ್ವತಿಯು ಒಟ್ಟು 14,000 ವರ್ಷಗಳ ಕಾಲ ಶಿವನನ್ನು ಕುರಿತು ಧ್ಯಾನಿಸಿದಳು. ಮುಂದಿನ ಪ್ರಶ್ನೆ, ಪಾರ್ವತಿ ದೇವಿಯ ಎಷ್ಟು ರೂಪಗಳಿವೆ? ಆಪ್ಷನ್ ಎ 8 ರೂಪಗಳು, ಆಪ್ಷನ್ ಬಿ 5 ರೂಪಗಳು, ಆಪ್ಷನ್ ಸಿ 10 ರೂಪಗಳು, ಆಪ್ಷನ್ ಡಿ 7 ರೂಪಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 10 ರೂಪಗಳು. ಪಾರ್ವತಿ ದೇವಿಯ ಒಟ್ಟು 10 ರೂಪಗಳು ಇವೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿಯ ತಾಯಿಯ ಮನೆ ಎಲ್ಲಿದೆ? ಆಪ್ಷನ್ ಎ ಕೈಲಾಸ ಪರ್ವತ, ಆಪ್ಷನ್ ಬಿ ಅರಾವಳಿ, ಆಪ್ಷನ್ ಸಿ ಹಿಮಾಲಯ, ಆಪ್ಷನ್ ಡಿ ಚಿತ್ರಕೂಟ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಮಾಲಯ. ತಾಯಿ ಪಾರ್ವತಿಯ ತಾಯಿಯ ಮನೆ ಹಿಮಾಲಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿಯ ಗುರುವಿನ ಹೆಸರೇನು? Option A Shiva, option B Brahma, option C Vishnu, option D Suryadeva. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶಿವ. ತಾಯಿ ಪಾರ್ವತಿಯ ಗುರುವಿನ ಹೆಸರು ಶಿವ ಆಗಿದೆ. ಮುಂದಿನ ಪ್ರಶ್ನೆ, ಪಾರ್ವತಿ ದೇವಿಯ ವಾಹನ ಯಾವುದು? ಆಪ್ಷನ್ ಎ ಆನೆ, option B Garuda, option C ನವಿಲು, ಆಪ್ಷನ್ ಡಿ ಹುಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹುಲಿ. ಪಾರ್ವತಿ ದೇವಿಯ ವಾಹನ ಹುಲಿ ಆಗಿದೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿಗೆ ಯಾವ ಹೂವು ಪ್ರಿಯವಾಗಿದೆ? ಆಪ್ಷನ್ ಎ ಮಲ್ಲಿಗೆ, ಆಪ್ಷನ್ ಬಿ ಸೇವಂತಿಗೆ, ಆಪ್ಷನ್ ಸಿ ಕೆಂಪು ದಾಸವಾಳ, ಆಪ್ಷನ್ ಡಿ ಸಂಪಿಗೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು ದಾಸವಾಳ. ತಾಯಿ ಪಾರ್ವತಿಗೆ ಪ್ರಿಯವಾದ ಹೂ ಕೆಂಪು ದಾಸವಾಳ ಆಗಿದೆ. ಮುಂದಿನ ಪ್ರಶ್ನೆ, ತಾಯಿ ಪಾರ್ವತಿಯ ಸಹೋದರರು ಯಾರು? Option A Vishnu, option B Brahma, option C Indradeva, option D Varunadeva. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ವಿಷ್ಣು. ತಾಯಿ ಪಾರ್ವತಿಯ ಸಹೋದರನ ಹೆಸರು ವಿಷ್ಣು ಆಗಿದೆ. ಮುಂದಿನ ಪ್ರಶ್ನೆ, ಮಹಾಗೌರಿ ಯಾರ ರೂಪವಾಗಿದ್ದಾಳೆ? ಆಪ್ಷನ್ ಎ ಶುದ್ಧತೆ, ಆಪ್ಷನ್ ಬಿ ಜ್ಞಾನ ಮತ್ತು ಶಾಂತಿ, ಆಪ್ಷನ್ ಸಿ ತಪಸ್ಸು, ಆಪ್ಷನ್ ಡಿ ಮೇಲಿನ ಎಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲ. ಮಹಾಗೌರಿಯು ಶುದ್ಧತೆ, ಜ್ಞಾನ ಮತ್ತು ಶಾಂತಿ, ತಪಸ್ಸಿಗೆ ರೂಪವಾಗಿದ್ದಾಳೆ. ಮುಂದಿನ ಪ್ರಶ್ನೆ, ಪಾರ್ವತಿ ತಾಯಿಯ ಮಗನ ಹೆಸರೇನು? ಆಪ್ಷನ್ ಎ ಕಾರ್ತಿಕೇಯ ಮತ್ತು ಗಣೇಶ, ಆಪ್ಷನ್ ಬಿ ಅಂಗದ ಮತ್ತು ಧರ್ಮಕೇತು, ಆಪ್ಷನ್ ಸಿ ನಕುಲ ಮತ್ತು ಸಹದೇವ, ಆಪ್ಷನ್ ಡಿ ಭಾನು ಮತ್ತು ವೀರಭಾನು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ತಿಕೇಯ ಮತ್ತು ಗಣೇಶ. ಪಾರ್ವತಿ ತಾಯಿಯ ಮಕ್ಕಳ ಹೆಸರು ಕಾರ್ತಿಕೇಯ ಮತ್ತು ಗಣೇಶ ಆಗಿದೆ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.